ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Saval TV, ನಾನು ಸಂಗೀತ. ದಸರಾ ದೀಪಾಲಂಕಾರದಿಂದ ದೇವರಾಜ ಅರಸು ರಸ್ತೆಯನ್ನ ಶೂನ್ಯ ಸಂಚಾರ ಮಾಡಲು ಜಿಲ್ಲಾಡಳಿತ ಆದೇಶ ನೀಡಿದೆ. ಮೈಸೂರು ದಸರಾ ಸಮಯದಲ್ಲಿ ನಗರದಲ್ಲಿ ಹಾಕಿರುವ ದೀಪಾಲಂಕಾರವನ್ನು ಸುಗಮವಾಗಿ ನೋಡಿ ಆಸ್ವಾದಿಸಲೆಂದು ದೇವರಾಜ ಅರಸು ರಸ್ತೆಯನ್ನ ಶೂನ್ಯ ಸಂಚಾರ ರಸ್ತೆಯಾಗಿ ಮಾರ್ಪಡಿಸುತ್ತಿರುವುದಾಗಿ ಸಂಚಾರ ವಿಭಾಗದ ಎಸಿಪಿ ಎಚ್ ಪರಶುರಾಮಪ್ಪ ತಿಳಿಸಿದ್ದಾರೆ. ವಾಹನಗಳ ಸಂಚಾರದಿಂದ ದೀಪಾಲಂಕಾರ ವೀಕ್ಷಿಸಲು ತೊಂದರೆಯಾಗುವುದು ಎಂದು ಜನರಿಂದ ದೂರು ಕೇಳಿ ಬಂದ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಗಳು ಈ ಆದೇಶ ಹೊರಡಿಸಿದ್ದಾರೆ ಎಂದು ಸವಾಲ್ ಪತ್ರಿಕೆಗೆ ತಿಳಿಸಿದ್ದಾರೆ. ಅಕ್ಟೋಬರ್ ಮೂರರಿಂದ ಹನ್ನೊಂದರವರೆಗೆ ಮೈಸೂರು ಅರಮನೆ ಸುತ್ತಮುತ್ತಲಿನ ನಾಲ್ಕು ದಿಕ್ಕುಗಳಲ್ಲೂ ವಾಹನಗಳ ಸಂಚಾರ ನಿಷೇಧಿಸುವುದಾಗಿ ನುಡಿದ ಅವರು, ಕೇವಲ ಪಾದಚಾರಿಗಳಿಗೆ ಮಾತ್ರ ಅವಕಾಶ ಇರುತ್ತೆ, ಸೈಕಲ್ನಲ್ಲಿ ಹೋಗುವುದಕ್ಕೂ ಅವಕಾಶವಿರುವುದಿಲ್ಲವೆಂದು ಹೇಳಿದ್ದಾರೆ. ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಅರಸು ರಸ್ತೆಯಲ್ಲಿನ ವರ್ತಕರನ್ನು ಕರೆಸಿ ಮಾತನಾಡಿದಾಗ ಕೆಲವರು ಆದೇಶಕ್ಕೆ ಸಮ್ಮತಿ ವ್ಯಕ್ತಪಡಿಸಿದ್ದಾರೆ, ಮತ್ತೆ ಕೆಲವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ನಮ್ಮ ಜನಗಳ ಅಭಿಪ್ರಾಯ ತಿಳಿದುಕೊಳ್ಳೋಣ ಬನ್ನಿ.
ಪೊಲೀಸ್ ಟ್ರಾಫಿಕ್ನ ಕಂಟ್ರೋಲ್ ಮಾಡೋದು ಪೊಲೀಸು. ಅದರಿಂದ ಅವ್ರಿಗೆ ಹೆಂಗೆ ಅನುಕೂಲ ಆಗುತ್ತೆ ಹಂಗೆ ಮಾಡಲಿ, ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಒಟ್ಟಾರೆ. ಇಲ್ಲ ಇಲ್ಲಿ ನೋಡಿ, ವೆಹಿಕಲ್ ಹೋಗ್ತಾ ಇದಾರಲ್ಲ, ಯಾರಾದರೂ ಒಬ್ರು ನಿಲ್ಸ್ಬಿಟ್ಟು ಬಿಸ್ನೆಸ್ ಮಾಡ್ತಾ ಇದಾರಾ? ಎಲ್ಲ ಇದು ಪಾಸು ಬೈಪಾಸ್ ಆಗ್ತದೆ. ಅದು ಬೇರೆ ದೇಶಗಳಲ್ಲೂ ಸಹ ವಾಕಿಂಗ್ ಸ್ಟ್ರೀಟ್ ಅಂತಿದೆ ಬೇರೆ ಬೇರೆ ದೇಶದಲ್ಲಿ. ಅದೇ ರೀತಿ ಈ ಹತ್ತು ದಿನವೂ ಸಹ ಇಲ್ಲಿ ಮಾಡಿದರೆ ಮಾಡಲಿ, ಏನು ಸಮಸ್ಯೆ ಇಲ್ಲ. ಜೀರೋ ಟ್ರಾಫಿಕ್ ಇದ್ದು ಇದ್ದರೂ ಚೆನ್ನಾಗಿರ್ತದೆ. ಆದರೆ ಅಲ್ಲಿ ಆ ಪಿಪಿಗಳು, ಆ ಸೌಂಡು, ಅದೆಲ್ಲ ಮಾಡುವಂಥದ್ದು ಸೂಕ್ತ ಅಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಈ ಝೀರೋ ಟ್ರಾಫಿಕ್ ವೆಹಿಕಲ್ಸ್ ಎಲ್ಲೆಲ್ಲಿ ಜನಸಂದಣಿ ಜಾಸ್ತಿ ಇರುತ್ತೆ ಅಂಥ ಕಡೆಗಳಲ್ಲಿ ಇದನ್ನು ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ ಜನಗಳಿಗೆ. ಈ ಮೈಸೂರಿನ ಈ ಒಂದು ದೀಪಾಲಂಕಾರದ ಸವಿಯನ್ನು ನೋಡೋದಕ್ಕೆ ಅವರಿಗೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ ಕೂಡ ಆಗುತ್ತೆ.
ತುಂಬ ಒಳ್ಳೆಯ ನಿರ್ಧಾರ ಮೇಡಮ್. ಜಿಲ್ಲಾಡಳಿತ ಒಳ್ಳೆಯ ಒಳ್ಳೆಯ ನಿರ್ಧಾರ ತಗೊಂಡಿದೆ. ಅದಕ್ಕೆಲ್ಲ ನಾವು ಸಪೋರ್ಟ್ ಮಾಡಬೇಕು. ಯಾಕೆಂದರೆ ಹೊರ್ಗಡೆಯಿಂದ ಬರುತ್ತೆ, ವಿದೇಶದಿಂದ ಬರ್ತಾರೆ ಜನ, ಅವರೆಲ್ಲ ನಮ್ಮ ಮೈಸೂರನ್ನು ನೋಡಲಿಕ್ಕೆ ಬರ್ತಾರೆ. ತುಂಬ ಅನುಕೂಲ ಇದೆ ಇದು.
ಝೀರೋ ಟ್ರಾಫಿಕ್ ಇರೋದು ನಮಗೂ ಹೆಲ್ಪ್ ಆಗುತ್ತೆ. ಯಾಕಂದರೆ ಸುಮ್ಮನೆ ಯಾವಾಗಲೂ ಟ್ರಾಫಿಕ್ ಇರುತ್ತೆ ಓಡಾಡುವಾಗ. ಮಾಡಿದ್ರೆ ನಮಗೂ ಓಕೆನೆ, ಆರಾಮಾಗಿ ಹೋಗ್ಬೋದು, ಸೇಫ್ ಇರುತ್ತೆ.
ಝೀರೋ ಟ್ರಾಫಿಕ್ಕಿಂದ ಆರಾಮಾಗಿ ಓಡಾಡ್ಕೊಂಡು ಲೈಟಿಂಗ್ಸ್ ಪೂರ್ತಿ ನೋಡ್ಕೊಂಡು ಹೋಗ್ಬೋದು. ವೆಹಿಕಲ್ ಇದ್ರೆ ನಾವು ವೆಹಿಕಲ್ ಬರ್ತಿದೆ ಹಂಗೆ ಹಿಂಗೆ ಅಂತ ಡಿಸ್ಟರ್ಬ್ ಆಗುತ್ತೆ.
ಇದು ಕಮರ್ಷಿಯಲ್ ಇದೆ ನೋಡಿ, ಇಲ್ಲೆಲ್ಲ ತುಂಬ ಟ್ಯಾಕ್ಸು ಮತ್ತು ಒಳ್ಳೆ ಬಿಸ್ನೆಸ್ ಆಗತ್ತೆ. ಇಲ್ಲಿ ಎಷ್ಟೋ ಜನ ಬಾಡಿಗೆಲಿದ್ದಾರೆ, ಅವ್ರಿಗೂ ತೊಂದರೆ ಆಗುತ್ತೆ ಮತ್ತು ಕಸ್ಟಮರ್ಸ್ಗೂ ತೊಂದರೆ ಆಗುತ್ತೆ. ಅದು ಮಾಡೋದು ತಪ್ಪು.
ಈಗ ಝೀರೋ ಟ್ರಾಫಿಕ್ ಮಾಡಿಬಿಟ್ಟು ಒಂದು ರೂಪಾಯಿ ಆಫರಲ್ಲಿ ಏನೋ ಬಾಡಿಗೆನೇ ಹೆಚ್ಚು ಕಮ್ಮಿ ನಾಲ್ಕೈದು ಲಕ್ಷ ಇದೆ ಇಲ್ಲಿ. ಮತ್ತು ಈಗ ಯುವ ದಸರಾ ಬೇರೆ ಚೇಂಜ್ ಮಾಡಿದ್ದಾರೆ. ಈಗ ಮುಂಚೆ ಏನಾಗ್ತಿತ್ತು, ಇಲ್ಲಿ ಆಹಾರ ಮೇಳ ಇತ್ತು, ತಿನ್ಕೊಂಡು ಪಕ್ಕದಲ್ಲೇ ಗ್ರೌಂಡಿಗೆ ಹೋಗೋರು. ಈಗ ಜನ ಇಲ್ಲಿ ತಿನ್ಕೊಂಡು ಈ ಮೂಲೆಯಿಂದ ಆ ಮೂಲೆಗೆ ಹೆಂಗೆ ಹೋಗೋಕ್ಕಾಗುತ್ತೆ? ಇದನ್ನ ಅರ್ಥ ಮಾಡ್ಕೊಂಡು ಚೇಂಜ್ ಮಾಡಿದ್ರೆ ಅವ್ರಿಗೂ ಒಳ್ಳೇದು.
ಓಡಾಡದೇ ಇದ್ದರೆ ಈಗ ಕೆಲವರೆಲ್ಲ ಹೋಗೋರು ದಿನನಿತ್ಯ ಕೆಲಸ ಎಲ್ಲ ಇರುತ್ತೆ, ಅವ್ರಿಗೆಲ್ಲ ತೊಂದರೆ ಆಗುತ್ತಲ್ಲ, ಹೋಗಲೇಬೇಕಾಗುತ್ತೆ. ಅವ್ರಿಗೂ ಅನುಕೂಲ ಮಾಡಿ ಹೋಗೋರ್ಗೂ ಅನುಕೂಲ ಮಾಡಿಕೊಟ್ರೆ ಒಳ್ಳೇದು.
ಸೊ ಅದರಿಂದ ಬಿಸ್ನೆಸ್ಸಿಗೆ ತುಂಬಾ ತೊಂದರೆ ಆಗುತ್ತೆ. ಸೊ ಆದಷ್ಟು ವೇ ವೆಹಿಕಲ್ಸ್ನ ಬಿಡಬೇಕು ಸ್ವಲ್ಪ ಆದ್ರೂ. ಸೊ ತುಂಬ ಝೀರೋ ಟ್ರಾಫಿಕ್ ಮಾಡೋದ್ರ ಬದಲು ಸ್ವಲ್ಪ ಕಂಟ್ರೋಲ್ ಮಾಡಿದ್ರೆ ಸಾಕು. ಸೊ ಅಂದರೆ ಏನಂದ್ರೆ ಪಿ ಅಷ್ಟು ಜನಗಳು ಓಡಾಡಲಿಲ್ಲ ಅಂದರೆ ಕಸ್ಟಮರ್ಸ್ ವಾಕಿಂಗ್ಸ್ ಎಲ್ಲ ಆಗುತ್ತೆ. ಸೊ ಬಿಸ್ನೆಸ್ಗೆಲ್ಲ ತುಂಬ ತೊಂದರೆ.
ಝೀರೋ ಟ್ರಾಫಿಕ್ ಏನು ಪೆಡಿಸ್ಟ್ರಿಯನ್ ವಾಕ್ ಮಾಡಕ್ ಬಿಡ್ತೀರಾ ಅಲ್ವಾ, ಎಫೆಕ್ಟ್ ಆಗೇ ಆಗುತ್ತೆ ಮ್ಯಾಮ್ ಹಂಗೆ ಮಾಡಿದ್ರೆ. ಸೊ ಕೆಲವರು ಓಲ್ಡ್ ಏಜ್ಗಳಿರ್ತಾರೆ, ನಂದು ಫಾರ್ಮಸಿ ಬಿಸ್ನೆಸ್, ಓಲ್ಡ್ ಏಜ್ ಇದ್ರೆ ಅವರು ವಾಕ್ ಮಾಡೋಕ್ಕಾಗಲ್ಲ, ಅವರು ವೆಹಿಕಲ್ ಬೇಕೇ ಬೇಕಾಗತ್ತೆ ಅವ್ರಿಗೆ. ಸೊ ಆ ಟೈಮಲ್ಲಿ ಸ್ವಲ್ಪ ತೊಂದರೆ ಆಗ್ಬೋದು ಮ್ಯಾಮ್.
ಜೀರೋ ಟ್ರಾಫಿಕ್ ಮಾಡಿಬಿಟ್ರೆ ಇಲ್ಲಿ ಮಾಲ್ಗಳು, ಅಂಗಡಿಗಳು, ವ್ಯಾಪಾರ ಫುಲ್ ಡೌನ್ ಆಗ್ಬಿಡ್ತದ. ಅವ್ರಿಗೂ ಪಾಪ ಇದೇ ನಂಬ್ಕೊಂಡಿರೋದು. ಜೀರೋ ಮಾಡಿಬಿಟ್ರೆ ಇನ್ನೂ ಅವ್ರಿಗೆ ತೊಂದರೆ ಆಗೋಗ್ಬಿಡ್ತಾನೆ.
ನಮಗೆಲ್ಲ ವ್ಯಾಪಾರದವ್ರು ಸ್ವಲ್ಪ ತೊಂದರೆ ಆಗುತ್ತೆ, ಭಾರಿ ಕಷ್ಟ. ಈ ಟೈಮಲ್ಲೇ ಸ್ವಲ್ಪ ವ್ಯಾಪಾರ ನಡೆಯೋದು, ಮುಂದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ.
ಒಂದು ಬೈಕ್ ತೊಗೊಂಡು ಒಂದು ಕಾರಲ್ಲಿ ಬಂದರೆ ಮೈಸೂರೆಲ್ಲ ಸುತ್ತಬೋದು. ಬರೀ ನಡ್ ಬರೀ ಅರಸು ಸುತ್ತಕ್ಕೆ ಬರಲ್ಲ ಜನ, ಇಡೀ ಮೈಸೂರು ಸುತ್ತಕ್ಕೆ ಬರೋದು. ಹಬ್ಬ ಇಡೀ ಮೈಸೂರಿಗೆ ಇರೋದು, ಅದರಿಂದ ಅದು ಬೇಡ.
ಯಾಕೆ ಅಂತ ಹೇಳಿದ್ರೆ ಗಾಡಿಯಿಂದ ಟ್ರಾಫಿಕ್ಕು ಲಾಸ್ಟ್ ದಸರಾ ನೀವು ನೋಡಿದ್ರಿ, ಟ್ರಾಫಿಕ್ಕಿಂದ ಎಷ್ಟು ಜನ ತೊಂದರೆಯಿಂದ ನಿಲ್ಲಾಡ್ತಿದ್ರು. ಮತ್ತು ಆಂಬುಲೆನ್ಸ್ ಬಂದ್ರೂ ಅಷ್ಟೇ ನಿಂತ್ಕೊಳ್ಳೋಕ್ಕೆ ತುಂಬ ತೊಂದರೆ ಆಗ್ತಾಯಿತ್ತು. ಝೀರೋ ಟ್ರಾಫಿಕ್ ಮಾಡೋದ್ರಿಂದ ಎಲ್ಲರಿಗೂ ಅನುಕೂಲ. ಮೈಸೂರಲ್ಲಿ ಪಾರ್ಕಿಂಗ್ ಒಂದೇ ಸೈಡ್ ಇರೋದು, ಓಕೆನಾ? ಗಾಡಿಗಳು ಬಂದರೆ ತೊಂದರೆ, ನಡ್ಕೊ ಬಂದರೆ ತೊಂದರೆ ಏನಿಲ್ಲ.
ವೆಹಿಕಲ್ಸ್ ತುಂಬ ಜಾಸ್ತಿ ಇದೆ. ಈಗೆಲ್ಲ ಬೈಕೆಲ್ಲ ಓಡೋಲ್ಲ, ಕಾರಲ್ಲಿ ಓಡ್ತಾ ಇದ್ರೆ ಟ್ರಾಫಿಕ್ ಜಾಮ್ ಆಯ್ತದೆ, ತೊಂದರೆ ಆಗೋ ಸಾಧ್ಯತೆ ಇದೆ ಮೇಡಮ್. ಇದು ಒಳ್ಳೇದು, ಒಂದು ರೀತಿ ಒಳ್ಳೇದು madam.
It is a negative madam ಇದು. ಯಾಕೆಂದರೆ ನಮಗೆ ಬಿಸ್ನೆಸ್ ಲಾಸ್ ಆಗೇ ಆಗುತ್ತೆ. ಟ್ರಾಫಿಕ್ ಇಲ್ಲದೆ ಮತ್ತು ಕಾರೆಲ್ಲ ಏನೋ ಬರ್ ಬಂದಿಲ್ಲ ಅಂದರೆ ನಮಗೆ ಟ್ರಾಫಿಕ್ ಬಿಸ್ನೆಸ್ ಲಾಸ್ ಇದ್ದೇ ಇರುತ್ತೆ ಮೇಡಮ್ ನಿಮಗೆ. Because customers ಈಗ ಯಾರಾದರೂ ತೊಗೊಂಡು ಹೋಗ್ಬೇಕಂದ್ರೆ ಹೆಂಗೆ ತೊಗೊಂಡು ಹೋಗ್ಬೇಕಾಗತ್ತೆ? ಬರೀ ನಡ್ಕೊಂಡು ಹೋದರೆ ಆ ಪ್ರಾಬ್ಲಮ್ ಬಂದೇ ಬರ್ತದೆ.
The government Dasara committee ಅವ್ರು ಮಾಡ್ತಾ ಇದ್ದಾರೆ, ಇಲ್ಲ ಗೌರ್ಮೆಂಟ್ ಮಾಡೋದು ತುಂಬ ಒಳ್ಳೆಯದು. ಇದು ನಮ್ಮ ಟೂರಿಸ್ಟ್ ಇರಲಿ, ನಮ್ಮ ಮೈಸೂರು ಲೋಕಲ್ ಆಗಿರಲಿ, ಎಲ್ಲರೂ ಲೈಟಿಂಗ್ ಎಲ್ಲ ಎಂಜಾಯ್ ಮಾಡ್ತಾರೆ. ಬಟ್ ಒಂದೇ ರಿಕ್ವೆಸ್ಟ್ ಏನಂದರೆ, ನಾವು ವ್ಯಾಪಾರಸ್ಥರು, ಎಂಟು ದಿವಸ ಹಾಗೆ ಅದು ಮಾಡಿದ್ರೆ ಖಂಡಿತ ನಮ್ಮ ಬಿಸ್ನೆಸ್ ಮೇಲೆ ಏಟು ಬೀಳುತ್ತೆ, ಲಾಸ್ ಆಗುತ್ತೆ. ಇವತ್ತಿನ ಕಾಂಪಿಟೇಷನಲ್ಲಿ ಕಸ್ಟಮರ್ಗೂ ತೊಂದರೆ ಆಗುತ್ತೆ, ನಮಗೂ ತೊಂದರೆ ಆಗುತ್ತೆ. ಸೊ ನಮ್ಮ ಒಂದು ರಿಕ್ವೆಸ್ಟ್ ಏನಂದರೆ, ಲೈಟಿಂಗ್ ಇರೋ ಟೈಮು ಯಾವಾಗ ಲೈಟಿಂಗ್ ಆನ್ ಮಾಡ್ತೀರ ನೀವು, ಆ ಸಮಯದಿಂದ ತಗೊಂಡು ಲೈಟಿಂಗ್ ಆಫ್ ಮಾಡೋ ಸಮಯ ಗಂಟ, ಅಂದರೆ evening two hours or three hours ಏನೋ what ever the timing, ಆ ಅವರ್ಸಲ್ಲಿ ಬೇಕಾದರೆ zero tolerance, zero traffic zone ಮಾಡಿ. ಇದು ನಾನು ಸಪೋರ್ಟ್ ಮಾಡ್ತೀವಿ ಅದಕ್ಕೆ. But we request not for the whole day, at least from morning to evening till.
Zero traffic ಮಾಡಿದ್ರೆ we will not have any business here. Business ಆಗೋದು ಭಾಳ ಕಷ್ಟ ಆಗುತ್ತೆ. ಟ್ರಾಫಿಕ್ ಅಂತೂ ಇರಬೇಕು, but it has to be like ಸುಮ್ಮ ಸುಮ್ಮನೆ ಬಂದು ಪಾರ್ಕ್ ಮಾಡ್ತಾ ಇರ್ತಾರಲ್ಲ, ಅವ್ರಿಗೆ ಸ್ವಲ್ಪ ಅವಾಯ್ಡ್ ಮಾಡಬೇಕು. ಒಂದು ವೆಹಿಕಲ್ ಬಂದು ಇಲ್ಲಿ ನಿಂತ್ಕೊಂಡು ಬೆಳಗ್ಗೆಯಿಂದ ರಾತ್ರಿವರೆಗೂ ಇದ್ದರೆ ಅವ್ರಿಗೆ ಏನಾರ ಫೈನ್ ಆಗಬೇಕು.
ಏನು ಝೀರೋ ಟ್ರಾಫಿಕ್ ಮಾಡಬೇಕು ಅಂತ ಇದ್ದಾರೆ ದಸರಾ ಮೂರನೇ ತಾರೀಕಿಂದ ಹದಿಮೂರನೇ ತಾರೀಕುವರೆಗೂ, ಅದು ಬರೀ ಅಂಗಡಿ ಎಸ್ಟಾಬ್ಲಿಷ್ಮೆಂಟ್ಸ್ ಅವ್ರಿಗೆ ಒಬ್ಬರಿಗೆ ಅಲ್ಲ, ಬೇರೆ ನಾರ್ಮಲ್ ಪಬ್ಲಿಕ್ಕು ಕೂಡ ತೊಂದರೆ ಆಗೇ ಆಗುತ್ತೆ. ಯಾಕೆಂದರೆ ಇದೇ ಐದು ವರ್ಷದ ಹಿಂದೆ ನಿಮ್ಗೆ ತಿಳಿದ ಮಟ್ಟಿಗೆ ಇಲ್ಲಿ ಸ್ಟ್ರೀಟ್ ಫೆಸ್ಟಿವಲ್ ಅಂತ ಏನೋ ಮಾಡಿದರು. ಸೊ ಆವಾಗ ಆಗಿದ್ದ ಪ್ರಾಬ್ಲಮ್ಸು, ಲೇಡೀಸ್ ಮೇಲೆ ಕೂಗಾಡೋದು, ಮೊಲೆಸ್ಟೇಷನ್ಗಳು, ಸ್ಟ್ಯಾಂಪೀಡು ಎಲ್ಲ ಆದಮೇಲೆ ಆ ವರ್ಷನೇ ಲಾಸ್ಟ್ ಮಾಡಿಬಿಟ್ರು. ಸೇಮ್ ಈಗ ಈ ಹದಿಮೂರು ದಿನ ಮಾಡಿದಾಗ ಏನಾಗುತ್ತೆ, ಬೇಡದೇ ಇರೋ ಪ್ರಾಬ್ಲಮ್ಸ್ ರೋಡಲ್ಲಿ ಕ್ರಿಯೇಟ್ ಆಗುತ್ತೆ. ಇದೊಂದು ರೋಡ್ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಸೊ ಎಲ್ಲೋ ವೆಹಿಕಲ್ ನಿಲ್ಲಿಸ್ಬಿಟ್ಟು ಈ ರೋಡಲ್ಲಿ ಯಾರೂ ನಡ್ಕೊಂಡು ಬರಲ್ಲ. ಸೊ ಇವತ್ತಿನ ದಿನ ಟ್ರಾಫಿಕ್ ಮೂಮೆಂಟು ಲೈಕ್ ಕಾರ್ಗಳಲ್ಲಿ ಬರೋರು ನೀವೆಲ್ಲೋ ನಿಲ್ಲಿಸ್ಬಿಟ್ಟು ಬನ್ನಿ ಅಂದರೆ ಯಾರೂ ಬರಲ್ಲ.
ಪಬ್ಲಿಕ್ಕು ಯಾವ ಅದು ಈಗ ಒಂದು ಮೂರು ನಾಲ್ಕು ವರ್ಷದಲ್ಲಿ ಜೀರೋ ಟ್ರಾಫಿಕ್ ಒಂದು ದಿವಸ ಏನೋ ಪೂರ್ತಿ ರಸ್ತೆ ಕ್ಲೋಸ್ ಮಾಡಿದರು, ಅದು ಓಕೆ. ಒಂದು ದಿವಸ ಆದರೆ ಮೂರನೇ ತಾರೀಕಿಂದ ಅಷ್ಟನೇ ತಾರೀಕುವರೆಗೂ ತೊಂದರೆ ಆಗುತ್ತೆ, ಪಬ್ಲಿಕ್ಕಿಗೆ ತುಂಬಾ ತೊಂದರೆ ಆಗುತ್ತೆ.
ನೀವಿನ್ನೂ Saval ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎನ್ನುವುದಾದರೆ ಈ ಕೂಡಲೇ Saval TV ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.